ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸೌದಿ ಅರೇಬಿಯಾ ಜನವರಿಯಲ್ಲಿ 17ನೇ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನ. ಆದಿವಾಸಿ ಕನ್ನಡಿಗರ ಸ್ವಾಗತ ಸಮಿತಿ ಸೌದಿ ಅರೇಬಿಯಾ ಮತ್ತು ಹೃದಯವಾಹಿನಿ ಕರ್ನಾಟಕ ಮಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ 17ನೇ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನವು ಜನವರಿ 18 ಮತ್ತು 19, 2024ರಂದು ದದಾಮ್ನ ಸಫ್ತ ಸಭಾಂಗಣದಲ್ಲಿ 2 ದಿನಗಳ ಕಾಲ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಸಮ್ಮೇಳನದಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕವಿಗೋಷ್ಠಿ, ಹಾಸ್ಯಗೋಷ್ಠಿ, ಮಾಧ್ಯಮಗೋಷ್ಠಿ ಹಾಗೂ ಆನಿವಾಸಿ ಕನ್ನಡಿಗರ ಗೋಷ್ಠಿ ಜರುಗಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಭರತನಾಟ್ಯ, ಜನಪದ ನೃತ್ಯ, ನೃತ್ಯರೂಪ ಪಟ್ಲಾ ಫೌಂಡೇಶನ್ನ ಬರೆಹೆನ್ ಮತ್ತು ಸೌದಿ ಅರೇಬಿಯಾ ಘಟಕದ ಕಲಾವಿದರಿಂದ ಯಕ್ಷಗಾನ, ಡೊಳ್ಳು ಕುಣಿತ, ಮಂಗಳೂರಿನ ಬ್ಯಾರಿ ಜಾನಪದ ಕಲಾವಿದರಿಂದ ದಫ್, ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದಿಂದ ಜಾನಪದದ ಸಂಭ್ರಮ ಮುಂತಾದ ಕಲೆಗಳು ಪ್ರದರ್ಶನಗೊಳ್ಳಲಿದೆ. ಕರ್ನಾಟಕದ ಕಲೆ ಮತ್ತು ಸಂಸ್ಕೃತಿಗಳನ್ನು ವಿದೇಶಿ ನೆಲದಲ್ಲಿ ದಮ್ಯಾಮ್ನಲ್ಲಿ ಪ್ರತಿಬಿಂಬಿಸಲಿದೆ.
ಕೆ ನಾಗರಾಜ್ ಅಂತ, ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವೆಲ್ಲ ಕರ್ನಾಟಕ ಸಂಭ್ರಮದಲ್ಲಿದ್ದೀವಿ, ಸುವರ್ಣ ಕರ್ನಾಟಕ ಸಂಭ್ರಮದಲ್ಲಿ. ಈಗ ನಮ್ಮ ಕರ್ನಾಟಕಕ್ಕೆ ಹೆಸರು ನಾಮಕರಣ ಆಗಿ 50 ವರ್ಷಗಳು ಹಿಂದಕ್ಕೆ. ಹಂಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಸೌದಿ ಅರೇಬಿಯಾದಲ್ಲಿ 17ನೇ ವಿಶ್ವ ಕನ್ನಡ ಸಾಂಸ್ಕೃತಿಕ ಸಮ್ಮೇಳನ ಮಾಡ್ತಾ ಇರೋದು ಬಹಳ ಖುಷಿಯಾಗಿದೆ. ಹಾಗಾಗಿ ಅಲ್ಲಿನ ಎಲ್ಲ ಅನಿವಾಸಿ ಕನ್ನಡಿಗರಿಗೆ ಮತ್ತೆ ನಮ್ಮ ವಿಶೇಷವಾಗಿ ಸಾಗರ್ ಸರ್ ಅವರಿಗೆ, ಗೋನಾಸ್ವಾಮಿ ಅವರಿಗೆ ಮೊದಲನೇದಾಗಿ ಈ ಒಂದು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 32 ಕಲಾವಿದರಿಗೆ ಅಲ್ಲಿ ಪ್ರದರ್ಶನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕರ್ನಾಟಕ ಸರ್ಕಾರದವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅಲ್ಲಿ ಈ ನೆಲಮೂಲ ಸಂಸ್ಕೃತಿಯ ಸೊಗಡನ್ನ, ಸಂಸ್ಕೃತಿಯನ್ನ ಅನಾವರಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿರೋದು ನಮ್ಮೆಲ್ಲ ಕಲಾವಿದರಿಗೂ ತುಂಬಾ ಸಂತೋಷ ಆಗ್ತಾ ಇದೆ. ಅಲ್ಲಿ ಮೂಲ ಜನಪದ ಗಾಯನ, ಸುಗಮ ಸಂಗೀತ, ಜಾನಪದ ನೃತ್ಯ, ಡೊಳ್ಳು ಕುಣಿತ ಮತ್ತೆ ಹಲವಾರು ಜಾನಪದ ಕಲಾ ಪ್ರಕಾರಗಳ ಪ್ರದರ್ಶನವನ್ನ, ಜಾನಪದ ಸಂಭ್ರಮವನ್ನ ನಮ್ಮ ಒಕ್ಕೂಟದ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ಮುಖೇನ ನಾವು ಅಲ್ಲಿ ಪ್ರದರ್ಶನ ನೀಡ್ತಾ ಇದ್ವಿ. ಹಂಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಕೈ ಜೋಡಿಸ್ಬೇಕು, ವಿಶೇಷವಾಗಿ ಪತ್ರಕರ್ತರಾದಂಥ ತಾವೆಲ್ಲ ಕೈ ಜೋಡಿಸ್ಬೇಕು. ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ನೀವು ಬಹಳ ಮುಖ್ಯ ಆಗ್ತೀರಂತ ಹೇಳ್ತಾ ಈ ಸಂದರ್ಭದಲ್ಲಿ.
ಕಾರ್ಯಕ್ರಮಗಳನ್ನು ನೀಡಿ ಅವರು ಇಲ್ಲಿ ಬಂದು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಅಂದ್ರೆ, ಇದೇ ಮೊದಲ ಬಾರಿಗೆ ನಮ್ಮ ಜಾನಪದ ಕಲಾವಿದರ ಒಕ್ಕೂಟದಿಂದ 33 ಕಲಾವಿದರು ಇದುವರೆಗೂ ಸಹ ಅವರು ವಿದೇಶ ಅಲ್ಲ, ಬೆಂಗಳೂರು ಬಿಟ್ಟು ಹೊರಗಡೆನೇ ಹೋಗದೆ ಇರುವಂತ ಕಲಾವಿದರನ್ನ ಇವತ್ತು ಸೌದಿ ಅರೇಬಿಯಾಗೆ ಹೋಗ್ತಾ ಇರೋದಕ್ಕೆ ನಮ್ಮ ಮೂಲ ಕಾರಣ ಆ ಒಕ್ಕೂಟದ ಅಧ್ಯಕ್ಷರು ಸನ್ಮಾನ್ಯ ಶ್ರೀಯುತ ನಾಗರಾಜ್ ಅವರು ಆ ಕಲಾವಿದರನ್ನೆಲ್ಲ ಒಗ್ಗೂಡಿಸಿ ಅಲ್ಲಿಗೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಪಾಸ್ಪೋರ್ಟ್ ಇರಲಿಲ್ಲ, ಪಾಸ್ಪೋರ್ಟ್ ಮಾಡಿಸಿ, ಅದು ಹೇಳೋದಕ್ಕಾಗಲ್ಲ, ಅಷ್ಟು ಕಷ್ಟಪಟ್ಟು ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಛಲದಿಂದ ಇವರಿಬ್ಬರು ಗೆಳೆಯರು ನಾಗೇಶ್ ಮತ್ತೆ ನಾಗರಾಜ್. ನಮ್ಮ ಹಾಗೆ ಒಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅಲ್ಲೊಬ್ರು ಕುಮಾರ್ ಅಂತ ಕೂತಿದ್ದಾರೆ, ಅವರೆಲ್ಲ ಒಗ್ಗೂಡಿಸಿದ್ರು.
ಮಾತಾಡಿ.
ಈ ಸೌದಿ ಅರೇಬಿಯಾದಲ್ಲಿ ನಾವು ಮಾಡುವಂಥ ಈ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನಕ್ಕೆ ಕರ್ನಾಟಕದ ಎಲ್ಲ ಜನತೆಯನ್ನು ಯಾರು ಬರಲಿಕ್ಕೆ ಸಾಧ್ಯ ಉಂಟು ಅವರು ಕೂಡ ಬಂದು ಈ ನಮ್ಮ ಸಮ್ಮೇಳನವನ್ನು ವಿಜೃಂಭಣೆಯಿಂದ ಮಾಡಿಕೊಡಬೇಕಾಗಿ ನಾನು ಕರ್ನಾಟಕದ ಜನತೆಯನ್ನು ಪ್ರಾರ್ಥಿಸ್ತಾ ಇದ್ದೇನೆ.
ಧನ್ಯವಾದ.
ಉದ್ಯಮಿಗಳು ಅಲ್ಲಿದ್ದಾರೆ. ಆದಷ್ಟು ಕನ್ನಡಿಗರಿಗೆ ಒಂದೊಂದು ಕಂಪನಿಯಲ್ಲಿದೆ. ಇವರ ಕಂಪನಿಯಲ್ಲಿ ಒಂದು 7,000 8,000 ಜನರಿಗೆ, ಇವರ ಕಂಪನಿ 15,000 ಜನರಿಗೆ ಕೆಲಸವನ್ನು ನೀಡಿದಂಥ ಮಹಾನ್ ಸಾಧಕರು ಕೂಡ
ಸ್ಪೆಷಲಿ ಕರ್ನಾಟಕದವರು,
ಕರ್ನಾಟಕದವರಿಗೆ ಅವರು ನೀಡಿದ್ದಾರೆ.
ಆದ್ಯತೆ.
ಅಂತ ಅದು ತುಂಬ ಜನ NRI companies ಎಲ್ಲ ಇದೆ. ಅವರೆಲ್ಲ ಒಟ್ಟು ಸೇರಿ ಈಗ ಮುಂದಿನ ದಿನಗಳಲ್ಲಿ ಕಂಟಿನ್ಯೂ ಆಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವಂಥ ನಮ್ಮ ಪ್ರಯತ್ನ ಮುಂದುವರಿತಾ ಇದೆ. ಅದೇ ರೀತಿ ಕೆಲವೊಂದು ಸಮಸ್ಯೆಗಳು ನಮ್ಮ NRI ಕನ್ನಡಿಗರದಲ್ಲಿದೆ. ಅದನ್ನು ನಾವು ಹಲವಾರು ಮಂತ್ರಿಗಳನ್ನು ಈ ಆಡಳಿತದಲ್ಲಿರುವಂಥ ಕರೆದಿದ್ದೇವೆ. ಅವರ ಗಮನಕ್ಕೆ ತಂದು ಮನವಿಯನ್ನು ಕೊಡುವುದನ್ನು ಕೂಡ ತೀರ್ಮಾನಿಸಿದ್ದೇವೆ.
Okay sir, ಒಂದು ನಿಮಿಷ. ಸೌದಿ ಅರೇಬಿಯಾ ಜನಕ್ಕೆ ಸೊ ನೀವು ಮಾಧ್ಯಮದ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇವತ್ತು ಈ ಕಾರ್ಯಕ್ರಮ ನಡೀತಿದೆಯಲ್ವಾ, ಕರೀರಿ ಅವ್ರನ್ನ, ವಿನೈಟ್ ಮಾಡಿ.
ಇದು ಏನಂದ್ರೆ ಎಲ್ಲರೂ ನಮ್ಮ ಈಗ 17ನೇ ವಿಶ್ವ ಸಂಸ್ಕೃತ ಕನ್ನಡ ಸಮ್ಮೇಳನಕ್ಕೆ ನಮ್ಮ ಸೌದಿ ಅರೇಬಿಯಾದಲ್ಲಿರುವ ಎಲ್ಲ ಕನ್ನಡಿಗರಿಗೆ ಅವರು ಬಂದು ನಮ್ಮೆಲ್ಲರ ಕಲಾಕೃತಿಯನ್ನು ನೋಡಿ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕಾಗಿ ಪತ್ರಕರ್ತರ ಮುಖಾಂತರ ನಾನು ವಿನಂತಿಸಿಕೊಳ್ಳುತ್ತೇನೆ. ಅವರು ಬರಬೇಕು, ಎಂಜಾಯ್ ಮಾಡಬೇಕು, ಸಂತೋಷ ಪಡಬೇಕು, ನಮ್ಮ ಕಲೆಯನ್ನು ನಮ್ಮ ನುಡಿಯನ್ನು ಅವರು ಅರಿಯಬೇಕು, ಬೆಳೆಸಬೇಕು. ನಮ್ಮ ಕರ್ನಾಟಕದ ರಾಜ್ಯವನ್ನು ಒಂದು ಉತ್ತಮ ರೀತಿಯ ಒಂದು ರಾಜ್ಯವಾಗಿ ಬೆಳೆಸಬೇಕಾಗಿ ನಿಮ್ಮ ಮಾಧ್ಯಮದವರ ಮುಖಾಂತರ ನಾವು ಕೇಳಿಕೊಳ್ತಾ ಇದ್ದೇವೆ.
ತಮ್ಮ
ನನ್ನ ಹೆಸರು ಬಜ್ಪೆ ಜಕರಿ ಅಂತ, ಅಲ್ಮುಜೈನ್ ಕಂಪನಿಯ ಓನರ್ ಆಗಿದ್ದೇನೆ. ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಈಸ್ಟರ್ನ್ ಪ್ರಾವಿನ್ಸ್ನಲ್ಲಿ ಒಂದು 6,000 ಜನ ನಮ್ಮ ಕೆಲಸದಲ್ಲಿದ್ದಾರೆ. ಅದರಲ್ಲಿ ನಮ್ಮ ಸ್ಪೆಷಲಿ ಕರ್ನಾಟಕದವರು ಮೆಜಾರಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ನಮ್ಮ ರಾಜ್ಯದ ಜನರಿಗೆ ಕೆಲಸ ಕೊಡೋ ಒಂದು ಪ್ರಯತ್ನ ಪಡ್ತಾ ಇದ್ದೇವೆ. ದೇವರು ಅನುಗ್ರಹಿಸಿದರೆ ನಿಮ್ಮ ಎಲ್ಲರ ಈ ಒಂದು ಮಾಧ್ಯಮದವರ ಇದರಿಂದ ಪ್ರೋತ್ಸಾಹದಿಂದ ನಾವು ಡೆಫಿನೆಟ್ಲಿ ಏನಂದರೆ ಸೌದಿ ಅರೇಬಿಯಾದಲ್ಲಿ ನಮ್ಮ ಈಗಿನ
ಯುವರಾಜರು
ಯುವರಾಜರು ಎಲ್ಲದಕ್ಕೂ ನಮಗೆ ಬೇಕಾಗುವ ಇದು ಕೊಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಲ್ಲ ರಾಜ್ಯಗಳಿಗೂ ಎಲ್ಲ ರಾಷ್ಟ್ರಗಳಿಗೂ ಬಂದು ಓಪನ್ ಮಾಡ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಅವರಿಗೂ ನೀವು ಏನಂದರೆ ಸೌದಿ ಅರೇಬಿಯಾ ಅಂದರೆ ಒಂದು ಐಶ್ವರ್ಯವಿದ್ದಂಥ ರಾಷ್ಟ್ರ, ನಮ್ಗೆಲ್ರಿಗೂ ಕೆಲಸ ಸಿಗುವ ಹಾಗೆ ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಆದ ಕಾರಣದಿಂದಾಗಿ ಅವರಿಗೂ ನೀವು ಸಹ ಮಾಧ್ಯಮದ ಮುಖಾಂತರ ನೀವು ಅವರಿಗೂ ಸಹ ಶುಭಾಶಯ ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. Thank you.
ಸ್ವಾಮಿ ಎಲ್ಲಿದ್ದೀರಿ?
ಬಾಬಾ ಹಿಂದೆ ಬನ್ನಿ. ಸ್ವಾಮಿಯನ್ನೇ ಬನ್ನಿ.
ಇದೆ, ಬಂದೆ ಬಂದೆ.
ಬನ್ರಿ ಬನ್ರಿ.
ವ್ಯವಸ್ಥೆ ಬೇಕಲ್ಲ ಸರ್.
ಬನ್ನಿ.
ನಾಗಣ್ಣ ಇದ್ದಾರಾ?
ಇದೇ ಬನ್ನಿ ಸರ್, ಇಲ್ಲೇ ಇದೀವಿ ಸರ್.
ಅವರೇ ರಿಕ್ವೆಸ್ಟ್ ಮಾಡಿ, ಅವರೇ ರಿಕ್ವೆಸ್ಟ್ ಮಾಡಿ.
ಎಲ್ಲ ನಿಮಗೆ ಸರ್. ಸರ್, ನೀವು ಸೆಂಟ್ರಲ್ ಬನ್ನಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.